ಹಲೋ, ಎಲ್ರಿಗೂ ನಮಸ್ಕಾರ. ತುಂಬ ಜನ ಕೇಳ್ತಿದ್ದಿದ್ದು ಒಂದೇ, boat neck chart ಕೊಡಿ ಅಂತ. ನಾರ್ಮಲ್ ನೆಕ್ ಚಾರ್ಟು ಸಹ ಕೊಟ್ಟಿದ್ದೀನಿ, ಯಾವ್ಯಾವುದಕ್ಕೆ ಎಷ್ಟೆಷ್ಟು ತೊಗೊಬೇಕು ಅಂತ. ಬೋಟ್ ನೆಕ್ಕಿಂದೇ ಮಾಡ್ತಾ ಇದ್ದೀನಿ. ಇದೇ ಚಾರ್ಟನ್ನು ಯೂಸ್ ಮಾಡಿಕೊಂಡು ನಾಳೆ ಕಟಿಂಗ್ ಯಾವ ರೀತಿ ಮಾಡೋದು, ಯಾವ ಅಳತೆದು ಅಂತಂದರೆ ನಾನು 36, 37 ಇಲ್ಲ 38, 39 ಈ ಸೈಜಿಂದು ಕಟಿಂಗ್ ಮಾಡ್ತಾ ಇದ್ದೀನಿ. ನಾಳೆ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಪರ್ಫೆಕ್ಟಾಗಿ ತೋರಿಸ್ತೀನಿ ನೋಡಿ. ಫಸ್ಟ್ ಈಗ ಯಾವ್ಯಾವ ಅಳತೆಗೆ ಎಷ್ಟೆಷ್ಟು ತೊಗೊಬೇಕು. ಮತ್ತು ಇನ್ನೊಂದು ಏನಪ್ಪ ಅಂತ ಅಂದರೆ ಇಲ್ಲಿ ನಿಮಗೆ, ಸಾರಿ, 4 ಡಾಟ್ ಚಾರ್ಟ್ ಬೇಕು ಅಂದರೆ ಇದನ್ನು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಆದರೆ ಇದನ್ನು ನಾನು ಕೆಲವೊಂದು ಮಾತ್ರ ಯೂಸ್ ಮಾಡ್ತೀನಿ, ಎಲ್ಲ ತಾವು ಯೂಸ್ ಮಾಡಲ್ಲ. 4 ಡಾಟ್ದು ಸೆಂಟರ್ ಡಾಟ್ ಎಷ್ಟು ಹಿಡಿಬೇಕು, ಸೈಡ್ ಡಾಟ್ ಎಷ್ಟು ಹಿಡಿಬೇಕು, ಮತ್ತು ವೆಸ್ಟ್ ಕೆಳಗಡೆ ಏನು ಬರುತ್ತೆ ಬೆಲ್ಟ್ ಪಟ್ಟಿ ಮೇಲೆ ಅದನ್ನು ಎಷ್ಟು ಹಿಡಬೇಕು, ಮತ್ತು ಆರ್ಮೋಲ್ ಡಾಟ್ ಎಷ್ಟು ಹಿಡಿಬೇಕು ಅಂತ ಇಲ್ಲಿದೆ. ನಾನು ಇಷ್ಟು ಹಿಡಿಯಲ್ಲ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಕಡಿಮೆ ಕಡಿಮೆ ಒಂದೊಂದು ಇಂಚ್ವರೆಗೂ ಎಲ್ಲವನ್ನು ಇದನ್ನು ಒಂದೊಂದು ಇಂಚ್ವರೆಗೂ ಹಿಡಿತೀನಿ. ಸೆಂಟರ್ ಡಾಟ್ ಬಂದು ನಾನು ಮುಕ್ಕಾಲು ಇಂಚು ಇದನ್ನು ಕರೆಕ್ಟಾಗಿ ಇಟ್ಕೊತೀವಿ. ಏನು ಮುಕ್ಕಾಲು ಇಂಚಿದೆ ಇದನ್ನು ಕರೆಕ್ಟಾಗಿ ಇಟ್ಕೊತೀನಿ. ಇದನ್ನು ಸೈಡ್ ಡಾಟ್ ಬಂದು ನಾವು ಇಲ್ಲಿ ಎಷ್ಟಿದೆಯೋ ಅಷ್ಟನ್ನೇ, ಅಂದರೆ ಅರ್ಧ ಇಂಚು ಇಟ್ಕೊಬೋದು. ಇದು ಬಂದು ಸೈಡ್ ಡಾಟು ಅರ್ಧ ಇಂಚು, ಇದು ಅರ್ಧ ಇಂಚ್ಗಿಂತ ಅರ್ಧ ಇಂಚು ಅರ್ಧ ಅಥವಾ ಮುಕ್ಕಾಲು, ಮುಕ್ಕಾಲು ಅಥವಾ 1 ಇಂಚ್ ಇಟ್ಕೊಬೋದು. ಸೈಡ್ ಡಾಟ್ ಬಂದು ಇದು ಬಂದು ಮುಕ್ಕಾಲು ಇಟ್ಕೊಬೇಕು. ಇಲ್ಲೂ ಅಷ್ಟೇನೆ ಅರ್ಧನೇ ಹೇಳಿದ್ದಾರೆ, ಅರ್ಧನೇ ಇಟ್ಕೊಳ್ಳೋಣ. ಮತ್ತು ಇಲ್ಲಿ ಸೆಂಟರ್ ಡಾಟ್ ಬಂದು ಅಂದರೆ ನಮ್ಮದು ಏನು ಬರುತ್ತೆ, ಇದು ಬ್ಲೌಸಲ್ಲಿ ತೋರಿಸ್ತೀನಿ ನಾನೀಗ, ಅಳತೆ ಬ್ಲೌಸಲ್ಲಿ ತೋರಿಸ್ತೀನಿ ಇಲ್ಲಿ ನೋಡಿ ಯಾವ್ಯಾವ್ದು ಎಲ್ಲೆಲ್ಲಿ ಅಂತ ಹೇಳ್ತೀನಿ. ಇದು ವೆಸ್ಟ್ ಡಾಟ್ ಅಂತ ಅಂದರೆ ಇದು ಈ ಡಾಟ್ ಇದೆಯಲ್ಲ, ಇದನ್ನ ಡಾಟ್ ಅವ್ರು ಹೇಳಿರೋದು. ಇಲ್ಲಿ ಕೆಳಗಡೆ ನಾವು ಬೆಲ್ಟ್ ಪಟ್ಟಿ ಮೇಲೆ ಕೊಡ್ತೀವಲ್ಲ ಅದು. ಸೈಡ್ ಡಾಟ್ ಅಂತ ಅಂದರೆ ಇದು ಸೈಡ್ ಡಾಟ್ಗೆ ಇದು ಬರುತ್ತೆ. ಮತ್ತು ಹಾರ್ಮೋಲ್ ಡಾಟ್ ಬಂದು ಇದು ಬರುತ್ತೆ ಆರ್ಮೋಲ್ ಡಾಟ್. ಮತ್ತು ಇದು ಬಂದು ಸೆಂಟರ್ ಡಾಟ್, ಇದು ಬಂದು ಸೆಂಟರ್ ಡಾಟು ಇದಕ್ಕೆ ಬರುತ್ತೆ ಫ್ರೆಂಡ್ಸ್, ಇದು ಬರುತ್ತೆ. ನೋಡಿಕೊಂಡು ಬೇಕು ಅಂದರೆ ಸ್ಕ್ರೀನ್ಶಾಟ್ ತಗೊಂಡು ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ, ತುಂಬ ಚೆನ್ನಾಗಿ ಫಿಟ್ಟಿಂಗ್ ಎಲ್ಲ ಬರುತ್ತೆ, ಕಪ್ಸ್ ಎಲ್ಲ ಚೆನ್ನಾಗಿ ಸಿಗುತ್ತೆ. ಇದು ಇಲ್ಲಿ ಬಂದು boat neck ಅಥವಾ ಪ್ಯಾಕ್ ನೆಕ್ ಅಂತ ಕರಿತೀವಿ, ಎರಡೂ ಒಂದೇ, ಎರಡೂ ಒಂದರಲ್ಲೇ ಬರುತ್ತೆ. ಇದನ್ನು ಕೊಡ್ತಿಲ್ಲ ಕೊಡ್ತಿಲ್ಲ ಅಂತ ನೀವು ಚಾರ್ಟ್ ಕೊಡ್ತಿಲ್ಲ, ನೀವು ಲ್ಯಾಮಿನೇಷನ್ ಮಾಡಿಸ್ಕೊಂಡಿದ್ದೀರ. ನಾನು ಲ್ಯಾಮಿನೇಷನ್ ಮಾಡಿಸ್ಕೊಂಡಿಲ್ಲ, ಇದನ್ನು ಮಾಡಿಸಿದ್ದೀನಿ, ಏನೋ ಜೆರಾಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಹೇಳ್ತಾ ಹೋಗ್ತೀನಿ ಎಷ್ಟೆಷ್ಟು ಅಳತೆಗೆ ಎಷ್ಟೆಷ್ಟು ತಗೊಬೇಕು ಅಂತ. ಮೇಯ್ನ್ ಏನಪ್ಪ ಅಂದರೆ ಇದಿಷ್ಟೇ ಇದ್ದರೆ ನಿಮಗೆ ಸಾಕಾಗುತ್ತೆ, ಇಷ್ಟಿದ್ರೆ ಸಾಕಾಗುತ್ತೆ. ಇದೆಲ್ಲ ನಾನು ಹಂಗೆ ಇದು ಮಾಡಿ ಬರ್ದಿದ್ದೀನಿ. ಇಲ್ಲಿ ಆರ್ಮೋಲ್ ಫಾರ್ಮುಲಾ ಮಾತ್ರ ಇದೆ, ಮತ್ತು ಎಷ್ಟಿಂದ ಎಷ್ಟು ನೆಕ್ಕಿಗೆ ಹಾರ್ಮೋಲ್ ಒಂದು ಪರ್ಫೆಕ್ಟಾಗಿ ಇಷ್ಟೇ ತೆಗೆದುಕೊಳ್ಳಿ. ಇದನ್ನು ಹಾರ್ಮೋಲ್ ಅಂದರೆ ಇಲ್ಲಿ ಕಂಕಳು ಏನಿದೆಯೋ ಇದನ್ನು ಫುಲ್ಲು ಇಲ್ಲೇನು ಬರ್ದಿದ್ದೀನಿ ಇದನ್ನು ಫಾಲೋ ಮಾಡಿ. ಚೆಸ್ಟ್ ಬಂದು ನೋಡಿ ಇಲ್ಲಿ ಎದೆ ಸುತ್ತಳತೆ ಇದೇನಿದೆ, ಇದನ್ನು ನೆಕ್ಕು ಶೋಲ್ಡರ್ ಎಷ್ಟು ನೀವು ಇಟ್ಕೊಬೇಕು ಅಂದರೆ ನೆಕ್ಕು ಶೋಲ್ಡರ್ ಸೇರಿಸಿ ನಾವು ಇದನ್ನ ಎಷ್ಟು ಇಟ್ಕೊಂಡಿರ್ತೀವೋ ಆಲ್ಮೋಸ್ಟ್ ಇದನ್ನ ಇಟ್ಕೊಂಡ್ರೆ ನಿಮಗೆ ಸಾಕಾಗುತ್ತೆ.
ಎಷ್ಟು ಚೆಸ್ಟ್ ಅಂದರೆ 28ರಿಂದ 31, 34, 32ರವರೆಗೆ, 32 ಎದೆ ಸುತ್ತಳತೆವರೆಗೆ ಚೆಸ್ಟ್ ಎಷ್ಟಿರುತ್ತೆ. ಈಗ 28 ಎದೆ ಸುತ್ತಳತೆಗೆ ಚೆಸ್ಟ್ ಎಷ್ಟಿರುತ್ತೋ ಅದರ ಆರನೇ ಒಂದು ಭಾಗ ಮಾಡಿ, ಆರನೇ ಒಂದು ಭಾಗ, ನಾಲ್ಕನೇ ಒಂದು ಭಾಗ ಚೆಸ್ಟನ್ನು ಎದೆ ಸುತ್ತಳತೆ ತಗೊಳಕ್ ಮಾಡ್ತೀವಿ. ಆದರೆ ಇಲ್ಲಿ ಆರ್ಮೋಲ್ ಫಾರ್ಮುಲಾ ದಯವಿಟ್ಟು ನೋಡ್ಕೊಳ್ಳಿ. ಆರ್ಮೋಲ್ ಫಾರ್ಮುಲಾ ಅಂದರೆ ಇದು ಕಂಕಳು, ಆರ್ಮೋಲ್ ಫಾರ್ಮುಲಾ ಅಂದರೆ ಕಂಕಳು. ಅದನ್ನು ನಾವು ಎದೆ ಸುತ್ತಳತೆಯ ಆರನೇ ಒಂದು ಭಾಗ ಮಾಡಿ ಅದಕ್ಕೆ ಇದಕ್ಕೆ ಬಂದು 1.25 ಇಂಚನ್ನು ಆ್ಯಡ್ ಮಾಡಬೇಕು, ಅಂದರೆ ಸೇರಿಸ್ಕೊಬೇಕು. ಪ್ಲಸ್ ಏನು ಆರನೇ ಒಂದು ಭಾಗ ಮಾಡ್ತೀವಿ, ಬಂದಂತಹ ಆನ್ಸರ್ಗೆ ನಾವು 1.25 ಇಂಚನ್ನು ಸೇರಿಸ್ಕೊಬೇಕಾಗತ್ತೆ. ಆರ್ಮೋಲ್ ಶೇಪ್ ಹಾಕೋದಕ್ಕೆ ಒಂದು ಕಾಲನ್ನು ಸೇರಿಸ್ಕೊಬೇಕಾಗತ್ತೆ. ನಾಳೆ ಇದನ್ನು ತೋರಿಸ್ತೀನಿ ಯಾವ ರೀತಿ ನಾನು ಕಟಿಂಗ್, ಈಗ ಇದನ್ನೇ ನಾನು ಫಾಲೋ ಮಾಡೋದು, ತುಂಬ ಚೆನ್ನಾಗಿ ಬರ್ತಾ ಇದೆ, ತೋರಿಸ್ತೀನಿ ಯಾವ ರೀತಿ ಅಂತ. ಈಗ 32 ಟು 32ರಿಂದ 44, 45 ಎದೆ ಸುತ್ತಳತೆವರೆಗೂ ಏನು ಚೆಸ್ಟ್ ಇರುತ್ತೋ ಅದರ ಆರನೇ ಒಂದು ಭಾಗ, ಅದಕ್ಕೆ ಪ್ಲಸ್ ಒಂದನ್ನು ಆ್ಯಡ್ ಮಾಡಬೇಕಾಗತ್ತೆ. 1 ಇಂಚನ್ನು ಆ್ಯಡ್ ಮಾಡಿದ್ರೆ ಏನು ಬಂದಿರುತ್ತೆ ಆರನೇ ಒಂದು ಭಾಗ, ಅದಕ್ಕೆ ಅಷ್ಟನ್ನು ನಾವು ಆರ್ಮೋಲನ್ನು ಇಟ್ಕೊಬೇಕಾಗತ್ತೆ. ಅಂದರೆ ಬ್ಯಾಕಲ್ಲಿ, ಫ್ರಂಟಲ್ಲಿ ಏನು ಮಾಡಬೇಕು, ಮತ್ತೆ ಏನು ಮಾಡಿ ಇದರೊಳಗೆ ಇಟ್ಕೊಂಡು ಅದರಲ್ಲಿ ಸ್ಲೋಪನ್ನು ಬೇರೆ ಕೊಡಬೇಕು. ನೀವು ಏನು ಫುಲ್ ಇಟ್ಕೊತೀರಿ, ಈಗ ಆರನೇ ಒಂದು ಭಾಗ ಬಂತು, ಪ್ಲಸ್ 1 ಇಂಚ್ ಇಟ್ಕೊಂಡ್ರ ಅದನ್ನು ಏನು ಮಾಡಬೇಕು, ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ಇಟ್ಕೊಂಡ್ರ ಆರನೇ ಒಂದು ಭಾಗ ಪ್ಲಸ್ 1 ಇಂಚು ಎಷ್ಟೋ ಬಂದಿರುತ್ತೆ ಇಟ್ಕೊಂಡ್ರ, ಇದು ಒಂದು ಶೋಲ್ಡರ್ ಇರುತ್ತೆ. ಅದನ್ನು ಏನು ಮಾಡಬೇಕಪ್ಪ ನಾವು ಅಂದರೆ, ನೀವು ಹಾಫ್ ಇಂಚ್ ಕಂಪಲ್ಸರಿ ಸ್ಲೋಪ್ ಕೊಡಲೇಬೇಕು ಈ ಥರ. ಆಮೇಲೆ ಮಿಕ್ಕಿದ್ದನ್ನು ನೀವು ಆರ್ಮೋಲನ್ನು ತೆಕ್ಕೊಳ್ಳಿ. ಇದು ಓಕೆ ಬ್ಯಾಕಿಗೆ, ಆದರೆ ಫ್ರಂಟಲ್ಲೇ ಬೇರೆ ಥರ ಇರುತ್ತೆ. ಎರಡು ನಾವು ಆರ್ಮೋಲ್ ಮಾರ್ಕನ್ನು ಹಾಕ್ಕೊತೀವಿ. ಫ್ರಂಟಲ್ಲಿ ಎರಡು ಎರಡು ಸಲ ಹಾಕ್ತೀವಿ, ಬ್ಯಾಕಲ್ಲಿ ಒಂದೇ ಸಲ. ಈಗ ಏನು ಹೇಳಿದ್ದೀನೋ ಅದು ಫಾಲೋ ಮಾಡಿ. ಮತ್ತು 45ರಿಂದ 50ರವರೆಗೂ ನಾವೇನು ಮಾಡಬೇಕಾಗುತ್ತೆ, ಹಾಫ್ ಇಂಚನ್ನು ಮಾತ್ರ ನಾವು ಸೇರಿಸ್ಕೊಬೇಕಾಗುತ್ತೆ. ಏನು ಆರನೇ ಒಂದು ಭಾಗ ಇರುತ್ತೆ ಅದಕ್ಕೆ ಹಾಫ್ ಇಂಚನ್ನು ಮಾತ್ರ ಸೇರಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಯಾಕಂದರೆ ಎದೆ ಸುತ್ತಳತೆ ಜಾಸ್ತಿ ಇರುತ್ತೆ, ಅದಕ್ಕೆ ಹಾಫ್ ಇಂಚ್ ಮಾತ್ರ ಸೇರಿಸ್ಕೊಬೇಕು. 1 ಇಂಚನ್ನು ಸೇರಿಸ್ಕೊಂಡ್ರೆ ತುಂಬ ಲೆಂತಿ ಆಗಿಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಅಷ್ಟನ್ನು ಸೇರಿಸ್ಕೊಬೇಕು. ಇಲ್ಲ ಅಕಸ್ಮಾತು ನಮ್ಗೆ ಅದು ಗೊತ್ತಾಗ್ತಿಲ್ಲ, ಇಲ್ಲ ನಿಮಗೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬೊಟಿಕ್ ಸ್ಟೈಲಲ್ಲಿ ಬರಬೇಕು ಅಂದರೆ ಇದನ್ನು ಫಾಲೋ ಮಾಡಿ. ಇಲ್ಲ ನಾವು ನಾರ್ಮಲ್ಲಾಗಿ ಇಲ್ಲಿ ಅಷ್ಟೆಲ್ಲ ಏನು ಬೇಡ, ನಮಗೆ ಗೊತ್ತಾಗ್ತಿಲ್ಲ ಅನ್ನೋರು ಏನು ಮಾಡ್ಬೋದು, ಅದನ್ನೇ ಯೂಸ್ ಮಾಡಿ ನಾನು ಇಲ್ಲಿ ಮಾಡಿದ್ದೀನಿ, ಇದನ್ನು ಕೂಡ ನೀವು ಮಾಡ್ಕೊಬೋದು. ಅಂದರೆ 28 29 ಬಂದಾಗ, 28 29 ಎದೆ ಸುತ್ತಳತೆ ಇದ್ದಾಗ ನೆಕ್ ಬಂದು 3.5 ತೆಗೆದುಕೊಳ್ಳಿ. ಶೋಲ್ಡರ್ ಬಂದು ನೀವು 2, ಟೋಟಲ್ ಆಗಿ 3.5, 2 ಕಾಲು ಬಂದು 2 ಕಾಲ್ವರೆಗೂ ನೀವು ತೊಗೊಬೋದು. ರೆಡಿ ಬಂದು 1.75 ಬರುತ್ತೆ. 5.5ವರೆಗೂ ಅಂದರೆ ಇದಕ್ಕೆ ನೀವು 5.5 ಇಟ್ಕೊತೀರಾ ಸರಿ. ಇದಕ್ಕೆ ನಾವು ಹಾಫ್ ಇಂಚು ಎದೆ ಸುತ್ತಳತೆ ಇದೇನು 28 ಬಂದಿರುತ್ತೆ. ಈಗ ಇಲ್ಲೇನು ಮಾಡಬೇಕು ಗೊತ್ತಾ, ನಾನು ನಿಮಗೆ ತೋರಿಸ್ತೀನಿ. ಈಗ 28 ಎದೆ ಸುತ್ತಳತೆ ಬಂತು, 28 ಇಲ್ಲಿ ನೋಡಿ ನಾನು ತೋರಿಸ್ತೀನಿ. ಈಗ 28 ಎದೆ ಸುತ್ತಳತೆ ಹಾಕ್ಕೊಂಡ್ವಿ ಆಯಿತಾ. ಅದನ್ನು ಬಂದು 6 is equal to ಬಂದಿದ್ದು 4.6 ಅಂದರೆ 4.75ಕ್ಕಿಂತ ಕಡಿಮೆ. ಅದಕ್ಕೆ ನಾವು ಮಾಡಬೇಕಾಗಿರೋದು ಪ್ಲಸ್ ಎಷ್ಟನ್ನು ಸೇರಿಸ್ಬೇಕು, 1 ಕಾಲು, 1.25. ನೋಡಿ 1.25 is equal to ನೋಡಿ 5.75 ಅಂದರೆ 6 ಇಂಚ್ವರೆಗೂ, 6 ಇಂಚ್ವರೆಗೂ ನಮಗೆ ಸಿಕ್ತು. ಇಲ್ಲಿ ನಾನು 5.5 ಹೇಳಿದ್ದೀನಿ. ಇದಕ್ಕೆ ನೀವು ಹಾಫ್ ಇಂಚ್ ಸ್ಲೋಪಿಂಗನ್ನು ಕೊಟ್ಕೊಬೇಕಾಗುತ್ತೆ. ಇಲ್ಲಿ 6 ಇಟ್ಕೊಳ್ಳಿ, ಅದರಲ್ಲಿ ಹಾಫ್ ಇಂಚ್ ಸ್ಲೋಪ್ ತೆಗೆದಾಗ ನಿಮ್ಗೆ 5.5 ರೆಡಿ ಸಿಗುತ್ತೆ. ಇಲ್ಲಿ ನಾನು ಇಟ್ಕೊಳೋದನ್ನ ಹೇಳಿದ್ದೀನಿ, ಇನ್ನು ಹಾಫ್ ಇಂಚು ನೀವು ಸೇರಿಸ್ಕೊಬೇಕಾಗುತ್ತೆ. ಅಂದರೆ ಇದನ್ನು ಫಾಲೋ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನಿಮಗೆ ಫಿನಿಶಿಂಗ್ ಚೆನ್ನಾಗಿ ಬರಬೇಕು ಅಂದರೆ ಇದನ್ನು ಫಾಲೋ ಮಾಡಿ. ನೋಡಿ 5 1 5 1 ಅಯ್ಯೋ ಇನ್ನು 75 85 ಪಾಯಿಂಟ್ ಕಡಿಮೆ 6 ಇಂಚ್ ಬಂದಿದೆ. ನೀವು 6 ಇಂಚ್ಗೆ ತೆಗೆದುಕೊಳ್ಳಿ, ಒಂದು ಗೆರೆ ಕಡಿಮೆ ಮಾಡ್ಕೊಳ್ಳಿ. 6 ಇಂಚ್ಗೆ ಒಂದು ಗೆರೆ ಕಡಿಮೆ ಮಾಡ್ಕೊಳ್ಳಿ, ಅದರಲ್ಲಿ ಹಾಫ್ ಇಂಚ್ ಸ್ಲೋಪ್ ತೆಗೆದುಕೊಳ್ಳಿ. ಮಿಕ್ಕಿದ್ದು ನಿಮಗೆ ಆರ್ಮೋಲಿಗೆ ಕರೆಕ್ಟಾಗಿ ಸಿಗುತ್ತೆ. ಈ ಥರ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಿಮ್ಮ ಹತ್ರ ಮೊಬೈಲ್ ಇದ್ದೇ ಇರುತ್ತೆ ಕ್ಯಾಲ್ಕುಲೇಟ್ ಮಾಡೋಕ್ಕೆ. ನಿಮ್ಮ ಹತ್ರ ಮೊಬೈಲ್ ಇರುತ್ತೆ, ಮೊಬೈಲಲ್ಲಿ ನೀವೇನು ಮಾಡ್ಬೋದು, ಆರಾಮಾಗಿ ಮಾಡ್ಕೊಬೋದು. ಅಥವಾ ನಿಮಗೆ ಮ್ಯಾಥ್ಸ್ ಚೆನ್ನಾಗಿ ಬರ್ತಿತ್ತು ಅಂದರೆ ಆರಾಮಾಗಿ ಮಾಡ್ಕೊಬೋದು, ಬಾಯಲ್ಲೇ ಮಾಡ್ಕೊಬೋದು. ಇಲ್ಲ ಅಂದರೆ ನೀವು ಮೊಬೈಲ್ ನಿಮ್ಮ ಹತ್ರ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇರುತ್ತೆ, ಅದರಲ್ಲಿ ಫಾಲೋ ಮಾಡ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇದರಲ್ಲಿ ಏನಿದೆಯೋ ಇದಕ್ಕೆ ನಾನು ಇದಕ್ಕೆ ಹಾಫ್ ಹಾಫ್ ಇಂಚನ್ನು ಸೇರಿಸಿಲ್ಲ, ಇದಕ್ಕೆ ದಯವಿಟ್ಟು ಹಾಫ್ ಹಾಫ್ ಇಂಚ್ ಸೇರಿಸ್ಕೊಳ್ಳಿ ಸ್ಲೋಪಿಗೋಸ್ಕರ. ಇಷ್ಟೇ ಇಟ್ಕೊಂಡ್ರೆ ಕಂಕ್ಲೂಡ್ ಟೈಟ್ ಆಗೋ ಚಾನ್ಸಸ್ ಇರುತ್ತೆ. ಹಂಗಾಗಿ ಇದಕ್ಕೆ ನೀವು ಪ್ಲಸ್ ಇದು ಪ್ರತಿಯೊಂದಕ್ಕೂ ಕೂಡ ಹಾಫ್ ಹಾಫ್ ಇಂಚ್ ಸೇರಿಸ್ಕೊಬೇಕಾಗತ್ತೆ. ಇಲ್ಲ ಬೇಡ ಅನ್ನೋರು ಹಾರ್ಮೋನ್ ಇದೇನಿದೆಯೋ ಇದನ್ನು ಫಾಲೋ ಮಾಡಿ, ಇದನ್ನು ಸ್ಕಿಪ್ ಮಾಡಿ. ನಾನು ರೆಡಿ ಇಟ್ಕೊಂಡಿದ್ದೀನಿ, ಇದಕ್ಕೆ ಹಾಫ್ ಇಂಚನ್ನು ನೀವು ಸೇರಿಸ್ಕೊಬೇಕಾಗತ್ತೆ. ಪ್ರತಿಯೊಂದಕ್ಕೂ ಸೇರಿಸ್ಕೊಬೇಕಾಗುತ್ತೆ ಫ್ರೆಂಡ್ಸ್, ಕರೆಕ್ಟ್ ಆನ್ಸರ್ ಬರುತ್ತೆ. ಅಲ್ಲಿ ಶೋಲ್ಡರನ್ನು ನಾವು ಕೆಲವೊಂದ್ಸಲ ದೊಡ್ಡದಾಗಿ ಇಟ್ಕೊತೀವಿ, ನೆಕ್ಕು ಮತ್ತು ಶೋಲ್ಡರ್ ಏನಿರುತ್ತೆ ಅದು ನಿಮ್ಗೆ ಆಪ್ಷನ್ಸ್, ಇಷ್ಟೇ ಇಟ್ಕೊಬೇಕು ಅಷ್ಟೇ ಇಟ್ಕೊಬೇಕು ಅಂತ ಏನಿಲ್ಲ. ಅದರೊಳಗೆ ನೀವು 3.5 ಇಟ್ಕೊಬೋದು, 28 29ಕ್ಕೆ 3.5 ಆರಾಮಾಗಿ ಇಟ್ಕೊಬೋದು. ಮತ್ತು 2 ಇಂಚು ಅಥವಾ 2.25 ಇಂಚು ನೆಕ್ಕನ್ನು ಸೇರಿಸ್ಕೊಳ್ಳಿ. ಇಲ್ಲಿ ಬಂದು 6 ಇಂಚಸ್ವರೆಗೂ ಆರ್ಮೋಲನ್ನು ತೆಗೆದುಕೊಳ್ಳಿ. ಇಲ್ಲಿ 5.5 ಕೊಟ್ಟಿದ್ದೀನಲ್ಲ, ಅದಕ್ಕೆ ಹಾಫ್ ಇಂಚ್ ಪ್ರತಿಯೊಂದಕ್ಕೂ ಇಲ್ಲಿ ಏನಿದೆ ಇದಕ್ಕೆ ಹಾಫ್ ಇಂಚ್ ಸೇರಿಸ್ಕೊಳ್ಳಿ ಅಷ್ಟೇ, ಇನ್ನೇನು ಇಲ್ಲ. ಪ್ರತಿಯೊಂದಕ್ಕೂ 6 ಇಂಚು, 5.5 ಐತೆ, 6 ಇಂಚನ್ನು ಹಾಫ್ ಇಂಚ್ ಸೇರಿಸ್ಕೊಂಡ್ರೆ 6 ಇಂಚ್ ಆಗುತ್ತೆ. ಮತ್ತು 30 31 ಇದ್ದಾಗ ಅಂದರೆ 8 ಎದೆ ಸುತ್ತಳತೆ, ಇಲ್ಲಿ ಬಂದು 7.5 ಎದೆ ಸುತ್ತಳತೆದು, ಇದು ಬಂದು 8 ಎದೆ ಸುತ್ತಳತೆಗೆ ಎಷ್ಟು 3.5 ನೆಕ್ಕನ್ನು 3.5ನೇ ಇಟ್ಕೊಳ್ಳಿ, ಅಥವಾ 3.5 ಇಟ್ಕೊಳ್ಳಿ, ಅಥವಾ ನೀವು 3.75ವರೆಗೂ ನೀವು ಹೋಗ್ಬೋದು, ಅಥವಾ 4 ಇಂಚ್ ಬೇಕಾದರೂ ನೀವು ತೊಗೊಬೋದು ಫ್ರೆಂಡ್ಸ್, ತೊಂದರೆ ಇಲ್ಲ. ಬ್ರಾಡಾಗಿ ಬ್ಯಾಕಲ್ಲಿ ಬಟನ್ ಇಟ್ಟಾಗ 4 ಇಂಚ್ ತೆಗೆದುಕೊಳ್ಳಿ, ಬ್ಯಾಕಲ್ಲಿ ಬಟನ್ ಇಟ್ಟಾಗ 4 ಇಂಚನ್ನು ತೆಗೆದುಕೊಳ್ಳಿ. ಯಾಕಂದರೆ ಅಲ್ಲಿ ನಾವು ಈ ಕಡೆನೂ ಸ್ಟಿಚ್ ಹಾಕಿ ಈ ಕಡೆನೂ ಸ್ಟಿಚ್ ಹಾಕಿ ಹಿಂಗೆ ಕೊಡ್ತೀವಲ್ಲ, ಅಲ್ಲಿ ಹಾಫ್ ಇಂಚ್ ಹೋಗ್ಬಿಡುತ್ತೆ. ಹಂಗಾಗಿ ನೀವೇನು ಮಾಡಿ 4 ಇಂಚ್ ಬ್ಯಾಕ್ ಬಟನ್ ಇಟ್ಟರೆ ಮಾತ್ರ, ಬ್ಯಾಕ್ ಉಕ್ಸಿಟ್ರೆ ಮಾತ್ರ 4 ಇಂಚ್ ತೆಗೆದುಕೊಳ್ಳಿ. ಬ್ಯಾಕ್ ಉಕ್ಸಿಡ್ತಾ ಇಲ್ಲ, ಮೇಲ್ಗಡೆನೇ ಬೇರೆ ಶೇಪ್ ತೆಗಿತಾ ಇದ್ದೀವಿ, ಕೆಳಗಡೆನೇ ಶೇಪ್ ಬೇರೆ ತೆಗಿತಾ ಇದ್ದೀವಿ ಅಂದರೆ 3.5 ಅಥವಾ 3.75 ನೀವು ಆರಾಮಾಗಿ ತೊಗೊಬೋದು, ಸಾಕಾಗುತ್ತೆ. ಶೋಲ್ಡರ್ ಬಂದು ನೀವು 2.25 ಅಥವಾ 2.5ವರೆಗೂ ನೀವು ತೊಗೊಬೋದು ಶೋಲ್ಡರ್. ಅಲ್ಲಿ ರೆಡಿ ಬಂದು ನಮ್ಗೆ ಮತ್ತೆ ಹಾಫ್ ಇಂಚ್ ಮಾತ್ರ ಹೋಗುತ್ತೆ. ಯಾಕಂದರೆ ಇಲ್ಲಿ ಕ್ಯಾನ್ವಾಸನ್ನು ಯೂಸ್ ಮಾಡ್ತೀವಿ, ಈ ಕಡೆ ಮಾತ್ರ ಕಂಕ್ಳು ಕಡೆ ಆರ್ಮೋಲ್ ಕಡೆ ಮಾತ್ರ ನಾವೇನು ಮಾಡ್ತೀವಿ, ಈ ಪಾರ್ಟಲ್ಲಿ ಮಾತ್ರ ನಾವೇನು ಮಾಡ್ತೀವಿ ಹಾಫ್ ಇಂಚ್ಗೆ ನೀವು ಸ್ಟಿಚ್ ಹಾಕೊತೀರಾ. ಅವಾಗ ಏನಾಗುತ್ತೆ, ನಿಮ್ಮದು 1.75ವರೆಗೂ ನಿಮಗೆ ಶೋಲ್ಡರ್ ಅನ್ನೋದು ಸಿಗುತ್ತೆ. 32 33 ಅಂದರೆ 8.5 ಎದೆ ಸುತ್ತಳತೆಗೆ 3.75, ನಾನು ಇಲ್ಲಿ 3.75 ಹೇಳಿದ್ದೀನಿ, ಅಥವಾ 4 ಇಂಚ್ ತೊಗೊಬೋದು, ನಿಮ್ದು ಆಪ್ಷನ್ಸು. ಇಲ್ಲ ನಮಗೆ ಬಟನ್ ಇಡ್ತಾ ಇಲ್ಲ ಅಂತ ಅಂದಾಗ, ನಾರ್ಮಲ್ ಹೊಲ್ಕೊತಾ ಇದ್ದೀವಿ ಅಂತ ಅಂದಾಗ 3.75 ತೆಗೆದುಕೊಳ್ಳಿ, ಇಲ್ಲ 4 ಇಂಚಸ್ವರೆಗೂ ನೀವು ತೊಗೊಬೋದು, ತೊಂದರೆ ಇಲ್ಲ. 2.5 ನೆಕ್ಕನ್ನು ಅಗಲ ಬಂದು 2.5 ತೆಗೆದುಕೊಳ್ಳಿ. ಯಾಕಂದರೆ ಇನ್ನು ಕೆಲವರು ಹೇಳ್ತಾರೆ ಕಂಕಳು ಎಷ್ಟಿರುತ್ತೋ ಅಷ್ಟನ್ನು ಆರ್ಮೋಲು ನೆಕ್ಕು ಆರ್ಮೋಲು ತೊಗೊಬೇಕು ಅಂತ. ತಪ್ಪು. ಅದು ಬಾಡಿ ಅಳತೆ ತಗೊಂಡಾಗ ನಮ್ಮ ಶೋಲ್ಡರ್ ಎಷ್ಟಿರುತ್ತೋ ಅಷ್ಟನ್ನೇ ಇಟ್ಕೊಬೇಕಾಗುತ್ತೆ. ಅದರೊಳಗೆ ನೀವೇನು ಮಾಡ್ಬೋದು, ಹಾಫ್ ಇಂಚ್ ಕಡಿಮೆ ಮಾಡ್ಬೋದು ಅಷ್ಟೇ ಹೊರತು ನಮ್ಮ ಶೋಲ್ಡರ್ ಎಷ್ಟಿರುತ್ತೋ ಅಷ್ಟನ್ನು ಅದರಲ್ಲಿ ಹಾಫ್ ಇಟ್ಕೊಬೇಕು. 14 ಬಂತು ಅಂದರೆ 7 ಇಂಚ್ ಇಟ್ಕೊಬೇಕು, 16 ಬಂತು ಅಂದರೆ 8 ಇಂಚನ್ನು ಇಟ್ಕೊಬೇಕು, 13 ಬಂತು ಅಂದರೆ 7.5 ಇದು 6.5 ಇಟ್ಕೊಬೇಕು. ಆ ಥರ ಮಾಡ್ಕೊಳ್ಳಿ. ಅಂದರೆ ಎಷ್ಟು ಅದರಲ್ಲಿ ಅರ್ಧ ಕರೆಕ್ಟಾಗಿ ಅರ್ಧ ಇಟ್ಕೊಳ್ಳಿ, ಅಥವಾ ಕೆಲವೊಂದು ಸಲ ಅಷ್ಟೇ ನಾವು ಕಡಿಮೆ ಮಾಡ್ತೀವಿ, ಇಲ್ಲ ಸಾಮಾನ್ಯ ಅರ್ಧ ಇಟ್ಕೊಂಡೇ ಇಟ್ಕೊತೀವಿ. ಶೋಲ್ಡರ್ ಎಷ್ಟು ಬರುತ್ತೋ ಅದರಲ್ಲಿ ಅರ್ಧನ ನಾವು ಬೋಟ್ ನೆಕ್ಕು, ಪ್ಯಾಕ್ ನೆಕ್ಕು, ಇದಕ್ಕೆಲ್ಲ ಕ್ಲೋಸ್ ನೆಕ್ಕು, ಆಲ್ಟರ್ ನೆಕ್ಕು, ಇದಕ್ಕೆಲ್ಲ ನಮ್ಮ ಶೋಲ್ಡರ್ ಅಳತೆಯನ್ನು ತೆಗೆದುಕೊಂಡು ಅದರಲ್ಲಿ ಎಷ್ಟಿರುತ್ತೋ ಅಷ್ಟನ್ನು ತೊಗೊಬೇಕಾಗತ್ತೆ. ಯಾವ ರೀತಿ ತಗೊಳೋದು ಶೋಲ್ಡರ್ ಮೈ ಅಳತೆ ಅಂದರೆ, ನಾನು ಆಲ್ರೆಡಿ ಮೈ ಅಳತೆ ತೊಗೊಂಡಿರೋದನ್ನು ತೋರಿಸಿದ್ದೀನಿ, ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ದಯವಿಟ್ಟು ಹೋಗಿ ನೋಡಿ. ಇಲ್ಲ ಅಂದರೆ ನೀವೇನು ಮಾಡಬೇಕು, ನಿಮ್ಮ ಶೋಲ್ಡರ್ ಮೇಲ್ಗಡೆ ಇಟ್ಕೊಂಡು ಟೇಪ್ ಇಟ್ಕೊಂಡು ನೋಡ್ಬೋದು, ಅಥವಾ ಯಾರಾದರೂ ಕೊಟ್ಟರೆ ಅವಾಗ ನೀವು ತೆಗೆದುಕೊಂಡು ಶೋಲ್ಡರ್ ಅಳತೆಯನ್ನು ತೆಗೆದುಕೊಂಡು ಇಡಿ. ನಾರ್ಮಲ್ ಅಳತೆಯಲ್ಲಿ ಏನಾದರೂ ಅಕಸ್ಮಾತ್ ನಾರ್ಮಲ್ ಬ್ಲೌಸ್ ಕೊಟ್ಟು ಮಾಡಿ ಎಂದಾಗ ಈ ಏನು ಇದೆಯೋ ಇದನ್ನು ಫಾಲೋ ಮಾಡಿ ಆರಾಮಾಗಿ ಕರೆಕ್ಟಾಗಿ ಮಾಡುತ್ತೆ. ಮತ್ತು ಆರ್ಮೋಲ್ ಫಾರ್ಮಲಾಗಿ ಇದನ್ನು ಫಾರ್ಮಲ್ ಆಗಿ ಕಂಕಳು ಯಾವ ರೀತಿ ಕಟ್ ಮಾಡಬೇಕು ಅಂದರೆ ಇದನ್ನು ಫಾಲೋ ಮಾಡಿ. ಇಲ್ಲ ಅಂದರೆ ಇದರೊಳಗೆ ಹೆಂಗಿದೆಯೋ ಹಂಗೆ ಅಂದರೆ ಇದಕ್ಕೆ ಹಾಫ್ ಇಂಚ್ ನೀವು ಕಂಪಲ್ಸರಿ ಸೇರಿಸ್ಕೊಬೇಕು. ಇದಕ್ಕೆಲ್ಲ ಕಂಪಲ್ಸರಿ ನೀವು ಹಾಫ್ ಇಂಚನ್ನು ಸೇರಿಸ್ಕೊಬೇಕಾಗತ್ತೆ. ಸ್ಲೋಪ್ ಕೊಡೋದಕ್ಕೆ, ಸ್ಲೋಪ್ ಕೊಡ್ತೀವಿ ಗೊತ್ತಾ ಹಾಫ್ ಇಂಚ್, ಅದಕ್ಕೋಸ್ಕರ ಅಷ್ಟೇ. ಅದನ್ನು ಬಿಟ್ಟು ನಾನು ಇಲ್ಲಿ ಲೆಕ್ಕ ಹಾಕ್ಬಿಟ್ಟು ನಾನು ಮಾಡ್ಕೊಂಡಿದ್ದೀನಿ. ಅದನ್ನು ಸೇರಿಸಿದ್ರೆ ನೀವು ಇಲ್ಲಿ ಏನಿದೆಯೋ ಇದಕ್ಕೆ ಪ್ಲಸ್ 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 ಹಾಫ್ ಇಂಚನ್ನು ಸೇರಿಸ್ಕೊಂಡೋಗಿ ಕರೆಕ್ಟಾಗಿ ಬರುತ್ತೆ ಪ್ರತಿಯೊಂದಕ್ಕೂ.
ಒಂದಕ್ಕೆ ಬಿಟ್ಟು ಒಂದಕ್ಕಲ್ಲ, ಪ್ರತಿಯೊಂದಕ್ಕೂ ನಾವು ಹಾಫ್ ಇಂಚನ್ನು ಇದ್ರೊಳಗೆ ಇರೋ ಪ್ರತಿಯೊಂದಕ್ಕೂ ಸೇರಿಸ್ಬೇಕು ಫ್ರೆಂಡ್ಸ್. ಪ್ರತಿಯೊಂದು ಲೆಕ್ಕ ಹಾಕಿ ನೋಡಿ, plus half inch, plus half inch, plus half inch, ಪ್ರತಿಯೊಂದಕ್ಕೂ ಸೇರಿಸ್ಕೊಂಡು ಹೋಗ್ಬೇಕು ನೀವು ಹಾಫ್ ಇಂಚನ್ನು. ಆವಾಗ ಮಾತ್ರನೇ ಇದು ಬಂದು ಲೆಸ್ ಆಗುತ್ತೆ. ಇದು ಬಂದು ನಾವು ತೆಗೆದು ಬಿಡ್ತೀವಿ ಫ್ರೆಂಡ್ಸ್. ಅಂದರೆ ನಾವು ಇದನ್ನು ಸ್ಲೋಪ್ ಅಲ್ಲಿ ನಾವು ತೆಗಿತೀವಿ. ನೀವು ಇದನ್ನು ನೋಡ್ಕೊಳ್ಳಿ, ಪ್ಲಸ್ ಹಾಫ್ ಇಂಚು ಪ್ರತಿಯೊಂದಕ್ಕೂ ತೆಗೆದುಕೊಂಡಿದ್ದೀನಿ. ಮತ್ತು ಇನ್ನೊಂದು boat neck ಬ್ಲೌಸ್ ಬಂದಾಗ ನಮ್ಮದು ಶೋಲ್ಡರ್ ಅಗಲ ಇರುತ್ತಲ್ಲ, ಹಂಗಾಗಿ ತೋಳಿನ ಡೌನಿಂಗ್, ತೋಳು ಕಟಿಂಗ್ ಮಾಡಬೇಕಾದ್ರೆ ಡೌನಿಂಗ್ 2.5, ಚಿಕ್ಕ ಅಳತೆಗೆಲ್ಲ 2.5 ತೆಗೆದುಕೊಳ್ಳಿ. ತುಂಬ ದೊಡ್ಡ ಅಳತೆ ಆಯಿತು ಅಂದರೆ ಹಿಂಗೆ 42, 44, 46 ಅದಕ್ಕೆಲ್ಲ ನೀವು 3 ಇಂಚನ್ನು ತೆಗೆದುಕೊಳ್ಳಿ. ನಾನು ಹೇಳ್ತಾ ಇರ್ತೀನಿ, ತೋಳಿನ ಉದ್ದ 10 ಇಂಚಿದ್ದಾಗ, 11 ಇಂಚಿದ್ದಾಗ 3.5 ತೊಗೊಬೇಕು, 4 ಇಂಚ್ ತೊಗೊಬೇಕು ಅಂತ. ಅದೆಲ್ಲ ಇದರಲ್ಲಿ ಆಗಲ್ಲ, ಫಾಲೋ ಆಗಲ್ಲ. ಯಾಕಂದರೆ ಆಲ್ಮೋಸ್ಟ್ ಶೋಲ್ಡರ್ ನಾವು ಯಾವ ರೀತಿ ತಗೊಂಡಿರ್ತೀವಿ ಅಂದರೆ ತುಂಬ ಜಾಸ್ತಿ ತೊಗೊಂಡ್ಬಿಟ್ಟಿರ್ತೀವಿ ಫ್ರೆಂಡ್ಸ್. ನೆಕ್ಕು ಶೋಲ್ಡರ್ ಸೇರಿಸಿ ಜಾಸ್ತಿ ತಗೊಂಡಿರ್ತೀವಿ. ಹಿಂಗೆ ಇಷ್ಟರಲ್ಲೇ ಇರುತ್ತೆ ನಮ್ಮ ಆರ್ಮೋಲ್ ಏನಿರುತ್ತೆ ಇಷ್ಟೇ ಇರುತ್ತೆ. ಹಂಗಾಗಿ ನಾವು ಇಲ್ಲಿಂದ ಇಲ್ಲಿಗೆ ಎಷ್ಟಿರುತ್ತೋ ಅಷ್ಟನ್ನು ಇದನ್ನು ತೊಗೊಬೇಕಾಗುತ್ತೆ. 2.5 ಅಥವಾ 3 ಇಂಚ್ ತೆಗೆದುಕೊಂಡ್ರೆ ಸ್ಲೋಪನ್ನು ಸಾಕಾಗುತ್ತೆ. ನೋಡಿ, ಈ ಕಡೆಗೆ ಮಾರ್ಕ್ ಆಗೋಯ್ತು, ಸಾರಿ. ಹಂಗಾಗಿ ನೀವು ಇಲ್ಲಿ ಏನಿದೆಯೋ ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಏನು ಬರ್ದಿದ್ದೀನಿ, ಈ ಯಾವ ಅಳತೆಗೆ ಎಷ್ಟೆಷ್ಟು ತೊಗೊಬೇಕು ಅಂತ ಅಷ್ಟಷ್ಟನ್ನೇ ತೆಗೆದುಕೊಳ್ಳಿ. ಇದಕ್ಕಿಂತ ಜಾಸ್ತಿ ತೆಗೆದುಕೊಂಡಾಗ ಏನಾಗುತ್ತೆ, ಶೋಲ್ಡರ್ ಜಾಸ್ತಿ ಆಗಿಬಿಟ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ. ಆರ್ಮೋಲ್ ಇಲ್ಲಿ ಎಷ್ಟಿದೆಯೋ, ಈಗ ನಾನು ಹಾಫ್ ಇಂಚ್ ಸೇರಿಸಿದ್ದೀನಿ ಆಲ್ರೆಡಿ. ಈಗ ನೀವು ಸ್ಕ್ರೀನ್ಶಾಟ್ ತಗೊಂಡು ಇಷ್ಟನ್ನು ಕರೆಕ್ಟಾಗಿ ಇಟ್ಕೊಳ್ಳಿ. ನಾನು ಇದರೊಳಗೆ ನಾನು ಇದು ಮಾಡಿಬಿಟ್ಟೇನೆ, ಲೆಕ್ಕ ಹಾಕ್ಬಿಟ್ಟೆ ಇಲ್ಲಿ ಬರ್ದಿರೋದು, ಆದರೆ ಹಾಫ್ ಇಂಚ್ ಸೇರಿಸಿಲ್ಲ ಅಷ್ಟೇನೆ. ಈಗ ನಾನೇನು ಹಾಕಿದ್ದೀನಿ ಅದನ್ನು ನೀಟಾಗಿ ಬರ್ಕೊಳ್ಳಿ, ಕರೆಕ್ಟಾಗುತ್ತೆ. ತೋಳಿನ ಡೌನಿಂಗು ಅಷ್ಟೇ, ಇದನ್ನು ಬರ್ಕೊಳ್ಳಿ ನೀಟಾಗಿ. ಮತ್ತು ಇಲ್ಲಿ ಪ್ರತಿಯೊಂದು ಚೆಸ್ಟನ್ನು ನಾನು 50 ಪ್ಲಸ್ 50ರವರೆಗೂ ಬರ್ದಿದ್ದೀನಿ. 50 ಪ್ಲಸ್ಗೂ ಕೂಡ ನೀವು ಇದನ್ನೇ ಫಾಲೋ ಮಾಡಿ, ತೊಂದರೆ ಇಲ್ಲ. ನೀವು ಚೆಸ್ಟ್ ಏನಿರುತ್ತೆ ಆರನೇ ಒಂದು ಭಾಗ ಮಾಡಿ, ಅದಕ್ಕೆ ನಾನು ಇಲ್ಲಿ ಏನಿದೆಯೋ ಇದನ್ನು ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ಇದನ್ನು ಕೂಡ ಸ್ಕ್ರೀನ್ಶಾಟ್ ತಗೊಳ್ಳಿ. ಆರಾಮಾಗಿ ನೀವು ಬೋಟ್ ನೆಕ್ಕನ್ನು ಸ್ಟಿಚ್ ಮಾಡ್ಬೋದು. ಮತ್ತು ಇನ್ನೊಂದೇನಪ್ಪ ಅಂದರೆ ಇದು ಬಂದು ಡೀಪ್ ಎಷ್ಟು ತೆಗಿಬೇಕು ಅನ್ನೋದಕ್ಕಷ್ಟೇನೆ. ಅದರೊಳಗೆ ಆಲ್ಮೋಸ್ಟು ಇದು ಆರ್ಮೋಲ್ ಚಾರ್ಟು ಸೇಮೇ ಫ್ರೆಂಡ್ಸ್, ಯಾವುದೂ ಇಲ್ಲ. ಇದನ್ನೇ ನಾನು ಅಲ್ಲ, ಇದ್ರೊಳಗೆ ಎಷ್ಟು ತಗೊಬೇಕು ಆರ್ಮೋಲ್ ಡಾಟು, ಸಾರಿ ಫ್ರೆಂಡ್ಸ್, ಇದು ಆರ್ಮೋಲ್ ಡಾಟ್, ಇದು ಆರ್ಮೋಲ್ ಫಾರ್ಮುಲಾ ಅಂದರೆ ಎಷ್ಟು ತಗೊಬೇಕು ಅಂತ, ಎಷ್ಟು ಅಳತೆಗೆ ಎಷ್ಟನ್ನು ಈ ಥರ ಆರ್ಮೋಲ್ ಶೇಪ್ ಹಾಕಬೇಕು ಅಂತ ಈ ಥರ. ಈ ಆರ್ಮೋಲ್ ಇದನ್ನು ಬಂದು ಇದು ಬಂದು ಇದು ನೋಡಿ, ಡಾಟ್ ಹಿಡಿಯೋದಕ್ಕೆ ಸೈಡಲ್ಲಿ ಡಾಟ್ ಹಿಡಿತೀವಿ ಗೊತ್ತಾ, ಅಂದರೆ ಇಲ್ಲಿ ಈ ಥರ ಶೇಪ್ ಹಾಕೋದಕ್ಕೆ ನಾವು ಡಾಟ್ ಹಿಡಿತೀವಲ್ಲ, ಆ ಡಾಟ್ಗೆ ಎಷ್ಟೆಷ್ಟು ಹಾಕ್ಕೊಬೇಕು ಅಂತ ಇದು ಬಂದು ಇರೋದು. ಇದನ್ನು ನಾನು ಸ್ಕ್ರೀನ್ಶಾಟ್ ತಗೊಂಡು ನನಗೆ ಕೈಲಿ ಹಾಕಿರೋದು. ನಾನು ಇದನ್ನು ಲ್ಯಾಮಿನೇಷನ್ ಮಾಡಿಸ್ಕೊಂಬರ್ಲಿ, ಸಾರಿ, ಜೆರಾಕ್ಸ್ ಮಾಡಿಸ್ಕೊಂಬರ್ಲಿಲ್ಲ. ಹಂಗಾಗಿ ಚೆಸ್ಟ್ 28ರಿಂದ 35, 36ರವರೆಗೂ ನಾವು 1.25 ಇಂಚ್ವರೆಗೂ ತೊಗೊಬೋದು. ಅಂದರೆ ಹಿಂಗೆ ಏನು ಫಸ್ಟು ಬ್ಯಾಕ್ ಡಾಟ್ ಹಿಡಿತೀವಲ್ಲ, ಅದಕ್ಕೆ 1.25. ನಾನು ಯಾವಾಗಲೂ ಹೇಳ್ತೀನಿ 1.25 ತೆಗೆದುಕೊಳ್ಳಿ ಅಂತ. ಬ್ಯಾಕ್ ಡಾಟ್ ಇದು ಬಂದು ನಾರ್ಮಲ್ ಬ್ಲೌಸ್ಗೂ ವರ್ಕ್ ಆಗುತ್ತೆ ಇದು, ಮತ್ತು ಬೋಟ್ ನೆಕ್ಕಿಗೂ ಕೂಡ ವರ್ಕ್ ಆಗುತ್ತೆ. ಡಾಟ್ ಹಿಡಿಯೋದಕ್ಕೆ ಎಷ್ಟು ಹಿಡಿಬೇಕು ಅಂತ, ಡಾಟ್ ಹಿಡಿಯೋದಕ್ಕೆ, ಡಾಟ್ ಅಲ್ಲ ಸಾರಿ ಫ್ರೆಂಡ್ಸ್, ಶೇಪ್ ಹಾಕೋದಕ್ಕೆ ಈ ಥರ ಶೇಪ್ ಹಾಕ್ತೀವಲ್ಲ ಅದು, ಆ ಥರ ಶೇಪ್ ಹಾಕೋದಕ್ಕೆ ಇದು 35, 36ರಿಂದ 45ರವರೆಗೂ ನಾವೇನು ಮಾಡಬೇಕಾಗುತ್ತೆ, 1.5 ಅಂದರೆ ಅಳತೆ ದೊಡ್ಡದಾಗುತ್ತಲ್ಲ, ಹಂಗಾಗಿ ಇಲ್ಲಿಂದ ಇಲ್ಲಿಗೆ ನಾನು 1.25 ಇಟ್ಕೊಳ್ಳಿ ಎಲ್ ಶೇಪ್ ಹಾಕೋದಕ್ಕೆ ಅಂತ ಹೇಳ್ತೀನಲ್ಲ. ನೋಡಿ, ಇಲ್ಲಿ ಎಲ್ ಶೇಪ್ ಹಾಕ್ತೀವಿ, ಶೇಪ್ ತೆಗಿಯೋದಕ್ಕೆ ತೋಳಿನ ಶೇಪು. ಇದು ಬಂದು 28ರಿಂದ 35ರವರೆಗೂ ಒಂದು ಕಾಲನ್ನು 1.25 ತೆಗೆದುಕೊಬೇಕು ಶೇಪ್ ತೆಗಿಯೋದಕ್ಕೆ, ಇಲ್ಲಿಂದ ಇಲ್ಲಿಗೆ ಹಾಕೋದಕ್ಕೆ. ಮತ್ತು ಇಲ್ಲಿಂದ ಬಂದು 35ರಿಂದ 45ರವರೆಗೆ ಇಲ್ಲಿಂದ ಬಂದು ನಾವು ಎಷ್ಟು ಇಟ್ಕೊಬೇಕು ಅಂದರೆ 1.5 ಇಟ್ಕೊಬೇಕಾಗತ್ತೆ ಶೇಪ್ ತೆಗಿಯೋದಕ್ಕೆ. ನೋಡಿ, ಈ ಥರ ಶೇಪ್ ತೆಗಿಯೋದಕ್ಕೆ ಇಲ್ಲಿ ಬಂದು 1.75, 45 ದೊಡ್ಡ ಅಳತೆ ಆದಾಗ ನೀವು ಏನು ಮಾಡಬೇಕು, 1.75 ತೆಗೆದುಕೊಳ್ಳಿ, ಚೆನ್ನಾಗಿ ಬರುತ್ತೆ. ಇದು ತುಂಬ ಜಾಸ್ತಿ ಆಗುತ್ತಲ್ಲ, ಹಂಗಾಗಿ ಅಷ್ಟನ್ನು ಹೇಳಿದ್ದಾರೆ. ಇದು ನಾನು ಟ್ರೈ ಮಾಡಿಲ್ಲ ಫ್ರೆಂಡ್ಸ್, ನಾನು ಇದೊಂದು ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಇದನ್ನು ತುಂಬ ದೊಡ್ಡ ಅಳತೆ ಆದಾಗ 1.5ವರೆಗೂ ಹೋಗ್ತೀನಿ, 1.75 ನಾನು ಯಾವತ್ತೂ ಹೋಗಿಲ್ಲ. ಇವೆರಡನ್ನ ಫಾಲೋ ಮಾಡ್ತೀನಿ. ಅಂದರೆ ಸಾಮಾನ್ಯ 42ವರೆಗೂ ನಾನು 42ವರೆಗೂ ಕೂಡ 1.25 ಫಾಲೋ ಮಾಡ್ತೀನಿ. 42ಯಿಂದ 50ವರೆಗೂ ನಾನು 1.5ವರೆಗೂ ಹೋಗ್ತೀನಿ. ಇದು ಹೋಗಿಲ್ಲ, ನಾನು ಜಾಸ್ತಿ ಹೋಗಿಲ್ಲ. ಮತ್ತು 4 ಡಾಟ್ ಬ್ಲೌಸು ಚಾರ್ಟ್, ಎಷ್ಟು ಡಾಟ್ ನಾನು ಇದನ್ನು ಡಾಟ್ ಆಗಲೇ ಹೇಳಿದೆ ನಾನು ನಿಮಗೆ ಎಷ್ಟೆಷ್ಟು ಡಾಟ್ ಹಿಡಿಬೇಕು ಅಂತ. ಇದು ಅಷ್ಟೇನೆ. ನೀವೆಲ್ಲನೂ ಇದನ್ನು ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದಿಟ್ಕೊಳ್ಳಿ. ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡು ನಿಮಗೆ ಜೆರಾಕ್ಸ್ ಹಾಕೊಳೋದಕ್ಕೆ ಆಗಲಿಲ್ಲ ಅಂತಂದರೆ ನೀವು ಈ ರೀತಿ ಬರ್ದು ಕೂಡ ಇಟ್ಕೊಬೋದು. ನಾನು ನಮ್ಮ ಸ್ಟೂಡೆಂಟ್ ಏನು ಮಾಡ್ತಾರೆ ಅಂದರೆ ತುಂಬ ಚೆನ್ನಾಗಿ ಸ್ಟಿಚ್ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಬೇಕಾದ್ರೆ ನಾನೊಂದು ಫೋಟೋ ಹಾಕ್ತೀನಿ. ಇದನ್ನೆಲ್ಲ ಫಾಲೋ ಮಾಡ್ತಾರೆ ನನ್ನ ಸ್ಟೂಡೆಂಟು, ಇದನ್ನೆಲ್ಲ ಇಟ್ಕೊಂಡೇ ಕೂತ್ಕೊತಾರೆ ಕಟಿಂಗ್ ಮಾಡೋದಕ್ಕೆ, ಬ್ಲೌಸ್ ಕಟಿಂಗ್ ಮಾಡೋದಕ್ಕೆ ಇದನ್ನ ಇಟ್ಕೊತಾರೆ. ನೋಡ್ಕೊಂಡು ನೋಡಿಕೊಂಡು ಕಟಿಂಗ್ ಮಾಡ್ತಾರೆ. ಗೊತ್ತಾಗಲಿಲ್ಲ ಅಂದರೆ ನನ್ನನ್ನು ಕೇಳ್ತಾರೆ. ಇದನ್ನು ನೀವು ಫಾಲೋ ಮಾಡಿ, ನಿಜವಾಗ್ಲೂ ಚೆನ್ನಾಗಿ ಬರುತ್ತೆ. ಒಂದು ಚೂರು ಕೂಡ ಆ ಕಡೆ ಈ ಕಡೆ ಹೋಗಲ್ಲ. ಸ್ಟಿಚಿಂಗ್ ಮಾಡಬೇಕಾದ್ರೂ ಅಷ್ಟೇ, ದಯವಿಟ್ಟು ದಯವಿಟ್ಟು ಸ್ಟಿಚಿಂಗ್ ನೀವು ಹೆಂಗೆ ಮಾಡ್ತೀರಾ ಅನ್ನೋದು ಕೂಡ ಇಂಪಾರ್ಟೆಂಟು. ನೋಡಿ, ಇಲ್ಲಿ ಬಂದು ಹಾಫ್ ಇಂಚ್ಗೆ ನೀವು ಪ್ರತಿಯೊಂದು ಸ್ಟಿಚ್ ಹಾಕಬೇಕಾದ್ರೂ ಅಷ್ಟೇನೆ. ನಾನು ಅದನ್ನು ಬಿಸಾಕ್ಬಿಟ್ಟೆ ಅನಿಸುತ್ತೆ. ನಾನು ಸಾರಿ, ನನ್ನ ಸ್ಟೂಡೆಂಟ್ಗೊಬ್ರು ಕೊಟ್ಬಿಟ್ಟೆ.
ಅದರೊಳಗೆ ಎಷ್ಟಕ್ಕೆ ಸ್ಟಿಚ್ ಹಾಕ್ಬೇಕು ನೋಡಿ, ಇದಕ್ಕೆ ಈ ಏನಿದೆ ನೋಡಿ, ಇಷ್ಟಕ್ಕೆ ಸ್ಟಿಚ್ ಹಾಕಬೇಕು. ಇದು ಅರ್ಧ ಇಂಚು, ಅರ್ಧ ಇಂಚ್ಗಿಂತ ಒಂದು ಲೈನ್ ಕಡಿಮೆ. ನೀವು ತೋಳಿಗೆ ಸ್ಟಿಚ್ ಹಾಕಿ ಅಥವಾ ಬೆಡ್ ಪಟ್ಟಿಗೆ ಸ್ಟಿಚ್ ಹಾಕಿ ನೋಡಿ, ಇಷ್ಟನ್ನೇ ನಾನು ಮಾರ್ಕ್ ಹಾಕಿ ಪ್ರತಿಯೊಬ್ಬರು ಟೇಪಲ್ಲೂ ಕೂಡ ಮಾರ್ಕ್ ಹಾಕಿ ಕೊಟ್ಬಿಟ್ಟಿದ್ದೀನಿ, ಅಷ್ಟನ್ನೇ ಸ್ಟಿಚ್ ಹಾಕಬೇಕು ಅಂತ. ಅಷ್ಟು ಹಾಕಿದಾಗ ಮಾತ್ರನೇ ನಮ್ಮದು ಪರ್ಫೆಕ್ಟಾಗಿ ಏನು ಬೆಡ್ ಸಿಂಗಲ್ ಪಟ್ಟಿ ಡಬಲ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಾಗಿರ್ಬೋದು, ಅಥವಾ ತೋಳನ್ನು ಕೂಡಿಸ್ಬೇಕಾರಾಗಿರ್ಬೋದು, ಬೆಡ್ ಪಟ್ಟಿ ಅಟ್ಯಾಚ್ ಮಾಡಬೇಕಾದ್ರೆ ಪ್ರತಿಯೊಂದಕ್ಕೂ ಕೂಡ ಅದನ್ನು ನೋಡ್ಕೊಂಡು ನಾನು ಹಾಕಿ ಅಂತ ಹೇಳಿದ್ದೀನಿ. ಅದು ಆದ್ದರಿಂದ ಕರೆಕ್ಟಾಗುತ್ತೆ. ನೋಡಿದ್ರಲ್ವ, ಈ ಫೋಟೋ ಹಾಕಿದ್ದೀನಲ್ಲ, ಇದನ್ನು ನನ್ನ ಸ್ಟೂಡೆಂಟ್ ವಿದ್ಯಾ ಅಂದ್ಬಿಟ್ಟು ಸ್ಟಿಚ್ ಮಾಡಿರೋದು. ತುಂಬ ಚೆನ್ನಾಗಿ ಕಟಿಂಗ್ ನಾನು ಮಾಡಿಕೊಟ್ಟಿದ್ದೆ ಫ್ರೆಂಡ್ಸ್, ಸ್ಟಿಚಿಂಗ್ ಅವಳೇ ಮಾಡಿದ್ದು, ಕೇಳ್ಕೊಂಡು ಕೇಳ್ಕೊಂಡು ಮಾಡಿದ್ದು. ಸುಮಾರು ಫಸ್ಟ್ ಟೈಮೇ ಬಂದಿರೋದು, ಬೇರೆ ಎಲ್ಲೂ ಕಲ್ತಿರಲ್ಲ. ಅವಳು ಒಂದು 7ರಿಂದ 8 ಬ್ಲೌಸ್ ಹೊಲ್ದಿರ್ಬೋದು. ಎಷ್ಟು ನೀಟಾಗಿ ಬ್ಲೌಸ್ ಹೊಲಿತಾಳೆ ಅಂದರೆ ನೀವೇ ನೋಡಿರ್ಬೋದು. ನೀಟಾಗಿ ಅಂದರೆ ಕಟಿಂಗ್ ನಾವು ತುಂಬ ಇಂಪಾರ್ಟೆಂಟು, ಕರೆಕ್ಟಾಗಿ ಕಟಿಂಗ್ ಮಾಡ್ಕೊಳೋದು ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಸ್ಟಾರ್ಟಿಂಗ್ನಲ್ಲೇ ಕೆಲವೊಂದು ಹೇಳ್ತಾ ಇರ್ತಾರೆ, ನಾವು ಅಷ್ಟೊಂದು ಬ್ಲೌಸ್ ಹೊಲ್ದೋ ಚೆನ್ನಾಗಿ ಬರ್ತಿಲ್ಲ ಅಂತ. ನೀವು ನೋಡ್ಕೊಬೇಕು, ಒಂದು ಬ್ಲೌಸ್ ಕೆಟ್ಟೋದ್ರೆ ನೆಕ್ಸ್ಟ್ ಬ್ಲೌಸ್ಗೆ ಅವಳು ಕೆಡಿಸಿದ್ದಾಳೆ ಇಲ್ಲ ಅಂತಲ್ಲ, ಪ್ರತಿಯೊಬ್ಬರು ಕೆಡಿಸ್ತಾ ಇದ್ದಾರೆ ನನ್ನ ಸ್ಟೂಡೆಂಟು. ನಾನು ಹೇಳ್ತೀನಿ, ಈಗ ಏನು ತಪ್ಪು ಮಾಡಿದ್ದೀರ ಅದನ್ನು ನೆಕ್ಸ್ಟ್ ಬ್ಲೌಸಲ್ಲಿ ಮಾಡಬೇಡಿ. ಕೆಲವ್ರು ಹೇಳ್ತಾರೆ 5 ಬ್ಲೌಸ್ ಹೊಲ್ದು 10 ಬ್ಲೌಸ್ ಹೊಲ್ದು ಸರಿ ಬರಲಿಲ್ಲ, ಖಂಡಿತ ಬರಲ್ಲ. ನೀವು ಟ್ರೈ ಮಾಡಬೇಕು, ಟ್ರೈ ಮಾಡಿದ್ರೆ ಖಂಡಿತ ಬರುತ್ತೆ. ಟ್ರೈ ಮಾಡ್ತಾಯಿರಿ, ಕೆಟ್ಟೋದ್ರೆ ಅದನ್ನು ಸರಿ ಮಾಡಿಕೊಂಡು ಮುಂದೆ ಹೋಗಿ. ಅಷ್ಟೇ ನಾನು ಹೇಳೋದು. ನೀವೆಲ್ಲ ಕೇಳಿದರೆ boat neck chart ಕೊಡಿ ಅಂತ ಕೊಟ್ಟಿದ್ದೀನಿ, ಪ್ರತಿಯೊಂದು ಡೀಟೇಲಾಗಿ ಹೇಳಿದ್ದೀನಿ ನಾನು. ಇದನ್ನು ಫಾಲೋ ಮಾಡಿ, ಆರಾಮಾಗುತ್ತೆ ನಿಮಗೆ. ನಾಳೆ ಇದನ್ನೇ ಈ ಚಾರ್ಟನ್ನೇ ಯೂಸ್ ಮಾಡಿಕೊಂಡು boat neck blouse ಕಟಿಂಗ್ ಮಾಡೋದನ್ನು full boat neck, back boat neck, front boat neck cutting ತೋರಿಸ್ತೀನಿ. ದಯವಿಟ್ಟು ನೋಡಿ ಯಾವ ರೀತಿ ಕಟಿಂಗ್ ಮಾಡೋದು, ಇದರಲ್ಲಿ ಇರೋಂಥದ್ದನ್ನು ಯಾವ ರೀತಿ ಯೂಸ್ ಮಾಡಿಕೊಂಡು ಕಟಿಂಗ್ ಮಾಡೋದು ಅಂತ ತೋರಿಸ್ತೀನಿ. ದಯವಿಟ್ಟು ನೋಡಿ. Thank you friends.